ಸರ್ಕಾರ ಅನುದಾನಗಳನ್ನು ಕೊಟ್ಟು ಸಾರ್ವಜನಿಕರಿಗಾಗಿ, ಬಡ ಮಕ್ಕಳಿಗಾಗಿ ಸರ್ಕಾರಿ ಶಾಲೆಗಳನ್ನು ಪ್ರಾರಂಭ ಮಾಡುತ್ತೆ. ಆದರೆ ಇತ್ತೀಚೆಗೆ ಸರ್ಕಾರಿ ಶಾಲೆಗಳ ಪ್ರಕರಣಗಳು ಹೆಚ್ಚಾಗ್ತಾನೆ ಇದೆ. ನಾವು ವರದಿಯನ್ನು ಮಾಡ್ತಾನೆ ಇದ್ದೀವಿ. ಈಗ ನಾನು ಹೇಳಿರ್ತಕ್ಕ ಹೇಳ್ತಕ್ಕಂಥ ಈ ಶಾಲೆ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತೊಂಡಿಹಾಳ ಅಂತಕ್ಕಂತಹ ಗ್ರಾಮದಲ್ಲಿರ್ತಕ್ಕಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಗ್ಗೆ. ಏನಪ್ಪ ಈ ಶಾಲೆಯಲ್ಲಿ ಅಂಥದ್ದೇನಾಯ್ತು, ಮತ್ತೆ ಯಾವ ರಿಪೋರ್ಟ್ನ ತಗೊಂಡು ಬಂದ್ರು ಅಂತಿದ್ರಾ? ಎಸ್ ನೋಡಿ, ಸರ್ಕಾರಿ ಶಾಲೆ ಅಂದ್ರೇ ಮೂಗು ಮುರಿಯೋರಿಗೆ ಹೆಚ್ಚಾಗ್ತಿದ್ದಾರೆ. ಕನ್ನಡ ಶಾಲೆಗಳು ಮುಚ್ಚಿ ಹೋಗ್ತಾ ಇವೆ. ಎಷ್ಟೋ ಸರ್ಕಾರಿ ಶಾಲೆಗಳು ಇವತ್ತು ಮುಚ್ಚಿ ಹೋಗಿವೆ. ಸರ್ಕಾರಿ ಶಾಲೆಗಳನ್ನ ಉಳಿಸಿ ಅಂತಕ್ಕಂತಹ ಎನ್ ಎಷ್ಟೋ ಅಭಿಯಾನಗಳನ್ನ ಯಾರ್ಯಾರೋ ಶುರು ಮಾಡ್ತಿದ್ದಾರೆ. ಆದ್ರೆ ಸರ್ಕಾರನೇ ಮತ್ತೊಂದಷ್ಟು ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯ ವಹಿಸ್ತಿದ್ಯಾ ಸರ್ಕಾರಿ ಶಾಲೆಗಳ ಬಗ್ಗೆ ಅನಿಸ್ತಾ ಇದೆ. ಈ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತೊಂಡಿಹಾಳದಲ್ಲಿರ್ತಕ್ಕಂಥ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀವು ನೋಡಿದ್ರೆ ಶಾಲೆನ ಹಾಳು ಬಿದ್ದಿರೋ ಕೊಂಪೆನ ಅನ್ಸುತ್ತೆ. ಹಾಳು ಬಿರುಕು ಬಿಟ್ಟಿರುವಂತಹ ಹಳೆ ಕೊಠಡಿಯ ಹೊರಗೆ ನೋಡಬೇಕು, ಕಾ ಕಾಲಿಟ್ರೆ ಅಲ್ಲಲ್ಲಿ ಓಪನ್ ಆಗಿರುವಂಥ ಕಲ್ಲುಗಳು, ನೆಲಕ್ಕೆ ಹಾಸಿರುವಂತಹ ಹಾಸುಗಲ್ಲುಗಳು ಒಡೆದೊಡೆದು ಬಿಡಿ ಬಿಡಿ ಆಗಿವೆ. ಅಂತಹ ಶಾಲೆಯಲ್ಲಿ ಇವತ್ತು ಮಕ್ಕಳು ವ್ಯಾಸಂಗವನ್ನು ಮಾಡ್ತಿದ್ದಾರೆ, ಶಿಕ್ಷಣವನ್ನು ಕಲಿತಿದ್ದಾರೆ. ಒಂದ್ ರೀತಿ ಅಪಾಯದ ಸುಳಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸಾವಿನ ಕೆಳಗೆ ಕೂತ್ಕೊಂಡು ಪಾಠ ಮಾಡ್ತಿದ್ದಾರೆ ಅಂತ, ಪಾಠವನ್ನು ಕೇಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿರುವಂತಹ ಬಿಲ್ಡಿಂಗ್ಗಳು, ಅಲ್ಲಲ್ಲಿ ಗ್ರೌಂಡ್ ಪೂರ್ತಿ ಹಾಕಿರೋ ಕಲ್ಲು, ಮಣ್ಣು, ಮರಳು ಪೂರ್ತಿಯಾಗಿ ಗ್ರೌಂಡ್ ತುಂಬ ಹೋಗಿದೆ. ಮೈದಾನದ ಪೂರ್ತಿ ಜಾಗನೇ ಇಲ್ಲ ಮಕ್ಕಳಿಗೆ ಆಟ ಆಡೋಕ್ಕೆ. ಮುಖ್ಯವಾಗಿ ಕುಡಿಯೋಕೆ ನೀರಿಲ್ಲ ಶಾಲೆಯಲ್ಲಿ. ಮಕ್ಕಳು ಮನೆಯಿಂದ ಬಾಟ್ಲಿ ತುಂಬಿಕೊಂಡು ಇನ್ಯಾವುದ್ರಲ್ಲೋ ಶಾಲೆಗೆ ನೀರನ್ನು ತಗೊಂಡು ಬರಬೇಕು. ಶಾಲೆಯಲ್ಲಿ ಕುಡಿಯೋಕೆ ನೀರೇ ಇಲ್ಲ. ಶೌಚಾಲಯಕ್ಕೆ ಹೋಗೋಕೆ ನಮ್ಮ ಹೆಡ್ ಮಿಸ್ ಬಿಡ್ತಾ ಇಲ್ಲ, ಲಾಕ್ ಮಾಡಿ ಇಟ್ಕೊಂಡಿದ್ದಾರೆ. ಮಕ್ಕಳಿಗೆ ಶೌಚಾಲಯ ಮತ್ತೆ ಕುಡಿಯುವ ನೀರು ಇದೆರಡು ಅತಿ ಮುಖ್ಯವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಶಾಲೆಗಳಲ್ಲಿ. ಈ ಮೂಲಭೂತ ಸೌಕರ್ಯಗಳೇ ಇಲ್ಲ ಅಂದ್ರೆ ಹಾಗಾದ್ರೆ ಎಲ್ಲಿಗೆ ಹೋಗಿ ತಲುಪ್ತಾ ಇದೆ ನಮ್ಮ ಶಿಕ್ಷಣ ವ್ಯವಸ್ಥೆ? ಶಾಲೆಯಲ್ಲಿನ ಮುಖ್ಯ ಶಿಕ್ಷಕನೇ ಶೌಚಾಲಯಗಳನ್ನು ಬಂದ್ ಮಾಡಿ ಮಕ್ಕಳಿಗೆ ಹೊರಗಡೆ ಹೋಗಿ ಅಂದ್ರೆ ಹೆಣ್ಣು ಮಕ್ಕಳು, ಹಿರಿಯ ಪ್ರಾಥಮಿಕ ಶಾಲೆ ಏಳು ಎಂಟನೇ ಕ್ಲಾಸಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳು, ಹದಿನಾಲ್ಕು ಹದಿಮೂರು ಹದಿನೈದು ವರ್ಷದ ಮಕ್ಕಳು ಆಚೆ ಬಯಲು ಶೌಚಕ್ಕೆ ಹೋಗ್ಬೇಕಾ? ಹಾ, ಬಯಲು ವಿಸರ್ಜನೆಗೆ ಹೋಗ್ಬೇಕಾ? ಹಾಗಾದ್ರೆ ಶಾಲೆಯಲ್ಲಿರ್ತಕ್ಕಂತಹ ಹೆಣ್ಣು ಮಕ್ಕಳ ಗತಿ ಏನು? ಹಾಗಾದ್ರೆ ಹೆಣ್ಣು ಮಕ್ಕಳು ಎಲ್ಲಿ ಶೌಚಾಲಯಕ್ಕೆ ಬಳಸಬೇಕು? ಹಿಂದಿನ ಕಾಲದಲ್ಲಿ ಶಾಲೆಗಳಲ್ಲಿ ಶೌಚಾಲಯಗಳು ಇಲ್ಲ ಅನ್ನೋ ಕಾರಣಕ್ಕೆ ಹೆಣ್ಣು ಮಕ್ಕಳನ್ನ ಶಾಲೆ ಕಳಿಸ್ತಾ ಇರಲಿಲ್ಲ. ಈಗ ಶಾಲೆಗಳಲ್ಲಿ ಸರ್ಕಾರ ಶೌಚಾಲಯಗಳನ್ನು ಕೊಟ್ಟರೂ ಕೂಡ ಶೌಚಾಲಯವನ್ನ ಬೀಗ ಹಾಕಿದ್ದಾರೆ ಶಿಕ್ಷಕಿ. ಯಾಕಾಗಾದ್ರೆ ಏನಾಗಿದೆ?
ಸುವರ್ಣ ಹಡಗಲಿ ಅಂತಕ್ಕಂತಹ ತೊಂಡಿಹಾಳ ಗ್ರಾಮದ ಶಿಕ್ಷಕಿಯ ವರ್ತನೆ ನೋಡ್ಬೇಕು ನೀವು, ಯಾವ ರೀತಿ ಅದು ಏನು ವರ್ತನೆ ಅದು, ಅವ್ರ ಮಾತುಗಳೇನು. ಈ ವಿಡಿಯೋಗಳಲ್ಲಿ ನೋಡ್ಬೋದು, ದೃಶ್ಯಾವಳಿಗಳಲ್ಲಿ ಮಕ್ಕಳಿಗೆ ನಮ್ಮ ರಿಪೋರ್ಟರ್ ಪ್ರಶ್ನೆ ಕೇಳ್ತಾರೆ, ಊಟ ಕರೆಕ್ಟಾಗಿ ಕೊಡ್ತಿದ್ದಾರಾ, ವ್ಯವಸ್ಥೆಗಳೆಲ್ಲ ಆಗಿದೆ ಅಂತ. ಕೊಡಲ್ಲ ಅಂತ ಹೇಳ್ರಿ, ಊಟನೂ ಕೊಡ್ತಿಲ್ಲ ಅಂತ ಹೇಳ್ಬಿಡಿ. ಎಂಥ ಆವಾಜ್ಗಳಿದು ಮಕ್ಕಳಿಗೆ. ಹಾಗಾದ್ರೆ ತಮ್ಮ ಸಮಸ್ಯೆಯನ್ನ ಮಾಧ್ಯಮದ ಮುಂದೆ ಬಿಚ್ಚಿಟ್ರು ಅಂತಕ್ಕಂಥ ಕೋಪನ ಮಕ್ಕಳ ಮೇಲೆ ಸುವರ್ಣ ಮೇಡಮ್. ಅಲ್ಲಲ್ಲಿ ಓಪನ್ ಆಗಿರ್ತಕ್ಕಂಥ ರಾಡ್ಗಳು, ಬಿಲ್ಡಿಂಗಲ್ಲಿ ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ನಡೆದಿರ್ತಕ್ಕಂಥ ಕಟ್ಟಡ. ಇಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದರೆ ಒಂದನೇ ಕ್ಲಾಸ್ ಮಕ್ಕಳು ಇರ್ತವೆ, ಎರಡನೇ ಕ್ಲಾಸ್ ಮಕ್ಕಳು ಇರ್ತವೆ. ಹಾಗಾದರೆ ಆ ರಾಡ್ಗಳು ನೆಟ್ಟು ಅಥವಾ ಬಿದ್ದು ಅಲ್ಲಿಂದ ಆಯ ತಪ್ಪಿ ಕೆಳಗೆ ಬಿದ್ದು ಮಕ್ಕಳನ್ನ ಸತ್ತು ಹೋದರೆ ಜೀವಕ್ಕೆ ಯಾರು ಹೊಣೆ? ಹಾಗಾದರೆ ಇಲ್ಲಿನ ಶಿಕ್ಷಣ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಹಾಗಾದರೆ ಬಿ ಒ ಅವರಿಗೆ ಗೊತ್ತಿಲ್ವಾ, ಡಿ ಡಿ ಪಿ ಅವರಿಗೆ ಗೊತ್ತಿಲ್ವಾ ಈ ಶಾಲೆ? ಹಾಗಾದರೆ ಕುಡಿಯುವ ನೀರಿಲ್ಲದೆ ಮಕ್ಕಳು ಶಾಲೆಯಲ್ಲಿ ಓದೋದಾದ್ರೆ ಹೇಗೆ? ಬಿಸಿ ಊಟ ಮಾಡೋಕ್ಕೆ ತಿನ್ನೋಕಾದ್ರೂ ನೀರು ಬೇಡವಾ ಸ್ವಾಮಿ ಕುಡಿಯೋಕೆ? ಕುಡಿಯೋ ನೀರೇ ಇಲ್ಲದೆ ಮಕ್ಕಳೇನು ಶಾಲೆಯಲ್ಲಿ ಹೆಂಗಿರೋದು? ಆರೇಳು ಗಂಟೆ ಶಾಲೆಯಲ್ಲೇ ಇರ್ತಾರೆ ಮಕ್ಕಳು, ನಡ್ಕೊಂಡು ಬಂದಿರ್ತಾರೆ, ಸುಸ್ತಾಗಿರುತ್ತೆ. ದೂರದಲ್ಲಿದ್ದರೆ ಒಂಥರ ಕಷ್ಟ, ಹತ್ರದಲ್ಲಿದ್ದರೆ ಒಂಥರ ಕಷ್ಟ. ಹಾಗಾದ್ರೆ ಬಾಟಲ್ಗಳಲ್ಲಿ ತರುವಂಥ ಆ ಒಂದು ಲೀಟ್ರು ಅರ್ಧ ಲೀಟ್ರ್ ನೀರು ಸಂಜೆವರೆಗೂ ಆಗುತ್ತಾ ಮಕ್ಕಳಿಗೆ? ಕುಡಿಯೋಕೆ ನೀರಿಲ್ಲ, ಮನೆಯಿಂದ ತಗೊಂಡು ಬರ್ತೀವಿ ಕುಡಿಯೋಕೆ ನೀರು ಅಂತ ಮಕ್ಕಳು ಹೇಳ್ತಿದ್ದಾರೆ ವಿದ್ಯಾರ್ಥಿಗಳು. ಆಟ ಆಡೋಕೆ ಗ್ರೌಂಡ್ ಇಲ್ಲ, ಪೂರ್ತಿ ಕಲ್ಲು ಮಣ್ಣು ಹಾಕಿದ್ದಾರೆ, ಎಲ್ಲಿ ಆಟ ಆಡೋಣ, ಆಟ ಆಡೋಕೆ ಗ್ರೌಂಡ್ ಇಲ್ಲ. ಶೌಚಾಲಯ ಬಳಸೋಕೆ ಕೊಡ್ತಾ ಇಲ್ಲ, ನಮ್ಮ ಹೆಡ್ ಮೇಡಮ್ ಲಾಕ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಇವೆಲ್ಲ ಮಕ್ಕಳು ಮಾಧ್ಯಮಕ್ಕೆ ನೀಡಿದಂತಹ ಪ್ರತಿಕ್ರಿಯೆಗಳು. ಇಷ್ಟು ಸಣ್ಣ ಮಕ್ಕಳಿಗೆ ಶೌಚಾಲಯ ಕೊಡ್ತಿಲ್ಲ, ನೀರು ಕೊಡ್ತಿಲ್ಲ ಕುಡಿಯೋಕೆ ಅಂದರೆ, ಮತ್ತೆ ಇನ್ನೊಂದಷ್ಟು ದಿನಗಳಲ್ಲಿ ಸರ್ಕಾರಿ ಶಾಲೆಗಳಂದರೆ ಈಗ ಮೂಗು ಮುರಿಯೋರು ಮತ್ತಷ್ಟು ದಿನಕ್ಕೆ ಮುಖ ಮುಚ್ಕೊಂಡು ಹೋಗ್ತಾರೆ, ಹೋಗ ಯಾ ವ್ಯವಸ್ಥೆಗಳೇ ಸರಿಯಾಗಿಲ್ಲ, ಯಾಕೆ ಸೇರ್ಸೋಣ ಶಾಲೆಗೆ ಮಕ್ಕಳನ್ನ. ಬೆಳಗಿಂದ ಸಂಜೆವರೆಗೆ ವಾಶ್ರೂಮಿಗೆ ಹೋಗದೇ ಇದ್ರೆ ಮಕ್ಕಳಿಗೆ ಆರೋಗ್ಯ ಸಮಸ್ಯೆ ಆಗೋದಿಲ್ವಾ? ಆಚೆ ಹೋಗೋದಾದ್ರೆ ಹೇಗೆ? ಒಂದಷ್ಟು ಜನ ಮುಜುಗರ ಪಡ್ಕೊಂಡು ಹೋಗದೇ ಇದ್ರೆ ಸಮಸ್ಯೆಗಳಾಗೋದಿಲ್ವಾ? ಎಲ್ಲಿ ಹೋಗ್ತಿದೆ ಹಾಗಾದ್ರೆ ಈ ನೈತಿಕತೆ ಅಂತಕ್ಕಂಥದ್ದು ಎಲ್ಲಿ ಹೋಗ್ತಾ ಇದೆ?
ನಿಮ್ಮ ಹೆಸರು ಸ್ವಲ್ಪ ಜೋರು ಮಾತಾಡಿ.
ಶ್ರೀಶೈಲಪ್ಪ.
ಶ್ರೀಶೈಲಪ್ಪ ಅವರೇ, ಈಗ ನಿಮ್ಮ ಇದರಲ್ಲಿ ತೊಂಡ್ಯಾಳ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಆ ಶಾಲೆಯಲ್ಲಿ ಶೌಚಾಲಯಗಳಿದೆ. ಆ ಶೌಚಾಲಯಗಳನ್ನ ಅಲ್ಲಿರುವಂತ ಎಚ್ ಎಂ ಸುವರ್ಣ ಹಡಗ್ಲಿ ಅವರು ಮಕ್ಕಳಿಗೆ ಬಳಕೆ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಅದು ಕೊಡ್ಬೇಕಾಯ್ತ್ರಿ. ನಾವು ಎಸ್ ಡಿ ಎಂ ಸಿ ಅಧ್ಯಕ್ಷರಿದ್ದು ಅವ್ರು ಕೊಡ್ಬೇಕಾಯ್ತು. ಇದ್ರ ಸಲುವಾಗಿ ಒಂದು ಎರಡು ಮೂರು ಸರಿ ಅವ್ರ ಗಮನಕ್ಕೆ ತಂದೀವಿ ನಾವು. ಆಲೆ ಅವರು ಇನ್ನೂ ಕೊಟ್ಟಿಲ್ಲ ಅಂದ್ರೆ ನಾವು ಅದನ್ನ ಏನಿದ್ದು ಹೇಳಿ ಅವ್ರಿಗೆ ಕೊಡ್ಸೋ ವ್ಯವಸ್ಥೆ ಮಾಡ್ತೀವಿ.
ಶೌಚಾಲಯ ಕಟ್ಟಿದಾಗಿದ್ದಾನೆ ಇದುವರೆಗೂ ಬಳಕೆಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರೆ.
ಇಲ್ಲ, ಬಳಕೆ ಕೊಟ್ರೆ ಬಳಕೆ ಕೊಟ್ಟಿದ್ದಾರೆ ಅದನ್ನ. ಈಗ ನಡ್ಬರ್ಕ ಇಲೆಕ್ಷನ್ ಬಂದಿಲ್ಲಿಂತ್ರ ಬಂದ್ ಮಾಡಿದ್ದಾರೆ ಅದನ್ನ.
ಅಂದ್ರೆ ಇಲೆಕ್ಷನ್ ಬಂದಾಗ ಬಂದ್ ಮಾಡೋದು, ಉಳ್ ಟೈಮ್ನಾಗ ಚಾಲೂ ಮಾಡೋದು ಮಾಡ್ತಾರೆ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ಚಲೋ ಇರ್ತೈತ್ರಿ. ಈಗ ಯಾಕೆ ಬಂದ್ ಮಾಡ್ರೋ ಗೊತ್ತಿಲ್ಲ ನನಗೆ. ಅದ್ರ ಬಗ್ಗೆ ಚಾಲೂ ಮಾಡಿಸಿ ಕೊಡಿಸ್ತೀವಿ ನಾವು.
ಅಲ್ಲಿನ ಮಕ್ಕಳೇ ಹೇಳಿಕೆ ಕೊಟ್ಟಿದ್ದಾರೆ.
ಹಾಂ, ಇಲ್ಲ, ನಾವು ಇದ್ರ ಇದ್ರ ಸಲುವಾಗಿ ಎರಡು ಮೂರು ಸಲ ನಾನು ಹೆಡ್ ಮಾಸ್ಟ್ರಿಗೆ ಹೇಳಿದ್ದೇನೆ ರೀ ಅದ್ರ ಸಂಬಂಧ.
ಅಲ್ಲಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಏನಿದಾರಲ್ಲ ಅವರೆಲ್ಲ.
ಅದನ್ನು ಹುಡು ಹೆಣ್ಣು ಹುಡ್ರಿಗೆ ಅದನ್ನು ಶೌಚಾಲಯ ಬಳಕೆ ಮಾಡಕ್ಕೆ ಕೊಡ್ರಿ, ಅದನ್ನು ಕ್ಲೀನ್ ಮಾಡಿಸ್ಕೊಡ್ರಿ ಅಂತ ನಾವು ಹೇಳಿದ್ದೀವಿ ನಾವು.
ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ?
ಕುಡಿಯೋ ನೀರು ಬರ್ತದ್ರಿ, ಕುಡಿಯೋ ನೀರಿಂದ ಏನು ಸಮಸ್ಯೆ ಇಲ್ಲ. ಆದ್ರೆ ಫಿಲ್ಟರ್ ನೀರು ಇಲ್ರಿ ಅಷ್ಟೇ, ಅಂದ್ರೆ ಇಲ್ಲ ಅಲ್ಲಿ.
ಹಾ,
ಹಾಂ, ಆದ್ರೆ ಏನಪ್ಪ,
ಬಳಕೆಗೆ ನೀರಿದಾವೆ ಅಂತ ಮಕ್ಕಳು ಹೇಳ್ತಿದ್ದಾರೆ,
ಹಾಂ ರೀ,
ಕುಡಿಯೋ
ಆದ್ರೆ ಅಲ್ಲಿ ಕುಡಿಯೋಕೆ ನೀರಿಲ್ಲ.
ಕುಡಿಯೋ ನೀರು ಐತ್ರಿ, ಸಿಹಿ ನೀರು ಐತಿ, ಆದ್ರೆ ಫಿಲ್ಟರ್ ನೀರು ಇಲ್ಲ ಅಷ್ಟೇ.
ಹ್ಮ್
ಅಲ್ಲಿ ಫಿಲ್ಟರ್ ನೀರು ವ್ಯವಸ್ಥೆ ಇಲ್ಲ.
ಫಿಲ್ಟರ್ ನೀರು ವ್ಯವಸ್ಥೆ ಇಲ್ಲ.
ಅದು ಪಂಚಾಯತಿಗೆ ಎರಡು ಮೂರು ಸಲ ಹೇಳಿದ್ವಿ, ಅವ್ರು ಇನ್ನೂ ಅದನ್ನ ವ್ಯವಸ್ಥೆ ಮಾಡವಲ್ರಿ.
ಪಂಚಾಯತಿಗೆ ನೀವು ಸಾಕಷ್ಟು ಸರಿ ಮನವಿ ಕೊಟ್ಟರು ಇದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ ಅವರು.
ಕೊಟ್ಟು ಕೊಟ್ಟಿವಿ ಕೊಟ್ರಿ ಕೊಟ್ಟಿವಿ ಕೊಟ್ಟಿವ್ರಿ ಅವ್ರಿಗೆ ಮನವಿನೂ ಕೊಟ್ಟಿವಿ, ಎಲ್ಲ ಮಾಡಿವಿ.
ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದ್ದಾರೆ ಅಂತ ಅವ್ರು?
ಏ ಬರ್ತಾರ್ರಿ, ಮಾಡಿಸ್ತೀವ್ರಿ ಮಾಡಿಸ್ತೀವ್ರಿ ಅಂತ ಅಷ್ಟೇ ಹೇಳ್ತಾರೆ. ಇಲೆಕ್ಷನ್ ಬಂದಾಗ ಮಾಡ್ತಾರ್ರಿ, ಎರಡು ದಿವ್ಸ ರೆಡಿ ಮಾಡಿ ಮತ್ತೆ ಅದನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ.
ಹ್ಮ್
ಹ್ಞೂ
ಕರ್ಮುಡಿ ನಿಮ್ಮ ಒಂದು ತೊಂಡ್ಯಾಳ ಗ್ರಾಮಕ್ಕೆ ಕರ್ಮುಡಿ ಗ್ರಾಮ ಪಂಚಾಯತಿ ಬರುತ್ತೆ.
ಹಾಂ, ಬರುತ್ತೆ ಬರುತ್ತೆ.
ಕರ್ಮುಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಪಿ ಡಿ ಒಗಳಾಗ್ಲಿ ಆ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಗ್ಗೆ ಅವ್ರು ಏನಾದ್ರು ಕ್ರಮ ಕೈಗೊಂಡಿದ್ದಾರಾ?
ಏ ಬಂದಿದ್ರಿ ಅವರು, ನಾವು ಅರ್ಜಿ ಕೊಟ್ಟಿಂದ ಅವ್ರು ಬಂದು ಎಲೆಕ್ಷನ್ ಮೂಮೆಂಟ್ ಇದ್ದಾಗ ಬಂದು ಎಲ್ಲ ರೆಡಿ ಮಾಡಿದಾರೆ. ಎಲೆಕ್ಷನ್ ಮುಗಿದ್ಮೇಲೆ ಅದು ಇದ್ದಿದ್ದು ವೈರಿಂಗು, ಲೈಟು, ಫ್ಯಾನು ಎಲ್ಲ ಬಿಚ್ಕೊಂಡು ಹೋಗ್ಯಾರ ಅವ್ರು.
ಅಂದ್ರೆ ಇಲಾಖೆ ಕೆಲಸ ಮಾಡ್ತಾರೆ.
ಅಷ್ಟ ಅವ್ರು ಕೆಲಸ ಮಾಡ್ತಾರೆ.
ಉಳಿದ ಸಮಯದಲ್ಲಿ ಒಂದು ಕರ್ಮುಡಿ ಪಂಚಾಯತಿಯ ಅಧ್ಯಕ್ಷರಾಗ್ಲಿ ಅಥವಾ ಪಿ ಡಿ ಒಗಳಾಗ್ಲಿ ಯಾವುದೇ ಕೆಲಸ ಮಾಡಲ್ಲ ಇಲ್ಲಿ.
ಇಲ್ಲ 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 ಇಲ್ಲ, ನಮ್ಮ ನಮ್ಮ ಶಾಲೆ ಈಗ ಹಾಂ ಮಾಡಲ್ಲ ಮಾಡಲ್ರಿ. ಅದ್ರದ್ದು ಒಂದು ಮೂರು ಡೋರ್ ಮುರಿದೋಗಿದೆ, ಅದನ್ನ ಹಾಕಿಸ್ಕೊಡ್ರಿ ಅಂದ್ರೆ ಅದಕ್ಕೆ ಆಗಾಗಲ್ರಿ, ಈಗ ಯಾವ್ದು ಬಜೆಟ್ ಇಲ್ಲ ಅಂತ ಇದನ್ನ ಹೇಳ್ಕೊಂತ ಬರತ್ತಾರೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೌಚಾಲಯಗಳ ಬಗ್ಗೆ ಸಮಸ್ಯೆ ಇದೆಯಲ್ಲ, ಈ ಬಗ್ಗೆ ನೀವು ಬಿ ಒಗಳಿಗೆ ಏನಾದ್ರು ಕಂಪ್ಲೇಂಟ್ ಮಾಡಿದಿರಾ?
ಹಾಂ, ಕೊಟ್ಟಿದ್ದೀವಿ ರೀ, ಲೆಟರ್ ಕೊಟ್ಟಿವಿ ರೀ ಶೌಚಾಲಯದ ಬಗ್ಗೆ.
ಅದ್ರ ಬಗ್ಗೆ ಏನ್ ಹೇಳಿದ್ರು ಅಂತ ಅವರು?
ಹಾಂ, ನಾವು ಶೌಚಾಲಯದ ಬಗ್ಗೆ ಅವ್ರಿಗೆ ಲೆಟರ್ ಕೊಟ್ಟು ಬಂದಿದ್ದೀವಿ ರೀ.
ಹ್ಮ್
ಹೊಳ್ಳಿ ನಾವು ಮಾಡಿಸ್ತೀವಿ ಅಂತಂದಿದ್ರೆ ಅವ್ರು ಇದು ಅವ್ರಿಗೆ ಅದ್ರ ಯಾವುದು ಬಂದಿಲ್ಲ.
ಬಳಕೆ ಮಾಡುವ ಬಗ್ಗೆ ಶೌಚಾಲಯ ಇದೆ, ಆದ್ರೆ ಬಳಕೆ ಮಾಡಕ್ಕೆ ನೀಡ್ತಾ ಇಲ್ಲ ಅಂತೇಳಿ ಅಲ್ಲಿನ ವಿದ್ಯಾರ್ಥಿಗಳು ಹೇಳ್ತಾ ಇದಾರಲ್ಲ.
ಇಲ್ಲ ಇಲ್ಲ, ಅದನ್ನೇನು ಹೇಳಿಲ್ರಿ ನಾವು.
ಹ್ಞೂ ಹೇಳಪ್ಪ.
ನಮಗೆ ನೀರಿನ ಕೊರತೆ ಇದೆ. ಶೌಚಾಲಯ ಮತ್ತು ಕುಡಿಯೋಕೆ ಮತ್ತು
ನೀರಂದ್ರೆ ಎದಕ್ಕೆ ಕುಡಿಯೋದ? ಹಾಂ, ಕುಡಿ ನೀರು ಏನು ಎಲ್ಲಿಂದ ತಂದು ಕೊಡ್ತಾರೆ?
ಈ ಕುಡಿಯೋ ನೀರು ಇಲ್ಲರಿ, ಹುಡುಗರು ತೊಂಬ
ಎಲ್ಲಿಂದ ತೊಗೊಂಬರ್ತೀರಿ?
ಮನ್ಯಾಗಿಂದ್ರ.
ಮನೆಗಿಂತ ತೊಗೊಂಬರ್ತೀರಿ. ಹಾಂ, ಮತ್ತೇನು ತೊಂದರೆ ಐತಿ?
ಮತ್ತು ಗ್ರೌಂಡ್ ರೀ,
ಆಡಕ್ ಗ್ರೌಂಡ್ ಇಲ್ರಿ.
ಕಾಂಪೌಂಡ್ ರೀ.
ಕಂಪೌಂಡ್ ಇಲ್ಲ, ಗ್ರೌಂಡ್ ಇಲ್ಲ,
ಹೋಗೋದ ಹೋಗೋದ ಹೋಗಂತ ಹೋಗ್ತೀನಿ ಅಂತ ಹೇಳಿ, ಇಲ್ಲ ಅಂತ ಅವ್ರ ಮುಂದೆ ಸುಳ್ಳು ಹೇಳ್ಬಾರ್ದು. ಹೋಗಲ್ಲ ಅಂತ ಹೇಳಿಲ್ಲ, ಮತ್ತೆ ಅವ್ನ ಯಾರು ಬಳಕೆ ಮಾಡ್ಕೋಬೇಕು? ಮತ್ತೆ ಸ್ವಚ್ಛ ಇಲ್ಲ, ನೀರ್ ಹಾಕ್ಬೇಕು. ಮತ್ತ ನೀವು ನೀರ್ ಹಾಕ್ಬೇಕು. ಸಣ್ಣ ರೋಗಂಗೆ ಇದಾವ. ಹಂಗಾರ ಬರ್ಕೊಂಡು ಹೋಗ್ಬಿಡ್ರಿ, ಶೌಚಾಲಯ ಇಲ್ಲ ಅಂತ ಬರ್ಕೊಂಡು ಹೋಗ್ಬಿಡ್ರಿ ಸರ್.
ಸ್ವಚ್ಛ ಇಲ್ಲಮ್ಮ ಅದು. ಅದ್ರ ಸಲುವಾಗಿ ನೀವು ಹೋಗೋದಿಲ್ಲ, ಹೊರಗೆ ಹೋಗ್ತೀರ.
ಅಲ್ಲ, ಮತ್ ನೀವು ಸ್ವಚ್ಛ ಇಲ್ಲ ಅಂತಂತ ಹೇಳಿದ್ರೆ ನೀವು ಮತ್ತೆ ತೊಳ್ಯಾಕ ಹಚ್ತೀನಿ ನಾನು ಎಲ್ಲರೂ ತೊಳ್ಯಾಕ ಇಬ್ಬರನ್ನ. ನಾ ತೊಳೆಯ ನಾನು
ನಾವ್ ಅಂದಿಲ್ರಿ ತೊಳೀರಿ ಅಂತಂದು.
ಮತ್ತೆ ಅದು ಆಫೀಸರ್ ಮುಂದ ನೀವು ಹೊಕ್ಕಿವಿ ಅಂತ ಹೇಳ್ಬೇಕಿಲ್ಲ ಅಂದ್ರೆ ಅಲ್ಲಿ ಅಲ್ಲಿ ಕಿಲಿತಾರ ಹಂಗ ಬಿಟ್ಟಿರ್ತೀನಿ ನಾನು.
ಇಲ್ಲ, ಆ ಹುಡ್ರನ್ ಹುಡ್ರನ್ ಬೆದರ್ಸ್ಬೇಡ್ರಿ.
ಹೌದ್ ಬಿಡ್ರಿ, ಊರಲ್ರಿ ಊರಲ್ಲಿ ಬಿಡಿ ಸರ.
ಅವ್ರು ಇದ್ದದ್ದು ಹಕ್ಕಿಗತ್ ಹೇಳ್ತಿರ್ತಾರೆ. ಹುಡ್ರು ಸು ಹುಡ್ರು ಸುಳ್ಳು ಹೇಳಂಗಿಲ್ಲ ಅವರು.
ಅವರೆಲ್ಲ ಅವೆಲ್ಲ ಇದಾದವು, ಹೊರಗೆ ಹೋಗೋದು ಒಂದ್ ಸೆಕೆವು.
ಹುಡ್ರನ್ನ ಹೆದರ್ಸ್ಬೇಡ್ರಿ, ಹೆದರ್ಸಿ ಇದನ್ನ ಮಾಡಬೇಡ್ರಿ.
ಇದ ಬ್ಯಾಚರಿ, ಇದ ಬ್ಯಾಚರಿ ಹೊರಗೆ ಹೋಗೋರು. ಮುಂದೆ ಬ್ಯಾಚ್ ಯಾರು ಹೊರಗೆ ಹೋಗಂಗಿಲ್ಲ, ಇಲ್ಲೇ ಹೋಗಿದ್ರು ಅವ್ರು. ತಗೋಬೇಕ ನೀರ್ ಜಗ್ಗದ ಸಾಕಷ್ಟು ನೀರು.
ಮತ್ತೇನು ಊಟ ಗೀಟ ಚಲೋ ಕೊಡ್ತಾರಮ್ಮ? ಹ್ಞೂ, ಊಟದ್ದು.
ಅದು ಚಲೋ ಕೊಡಲ್ಲ ಅಂತ ಹೇಳ್ರಿ.
ಕೊಟ್ರಿ ಕೊಟ್ರ ಅಂತ.
ಮತ್ತೆ ಅಲ್ಲಿ ತೆಗೆದು ಮತ್ತೆ ನಾನು ಈ ಕಟ್ಟ ಮನೆ ಸಿಲಿಂಗ ಕುಂತ್ರೆ
ಹ್ಞೂ. ಇದು ಎಷ್ಟನೇ ಕ್ಲಾಸಮ್ಮ ನೀವು? ಏಡ್ತವ್ರು. ಮತ್ತೆ ನೀರು ಕುಡಿಯಾಕ
ನಾಯಿದ
ನೀವು ನೀರು ಎಲ್ಲಿಂದ ತೊಗೊಂಬರ್ತೀರಿ? ಮನ್ಯಾಗಿಂತ್ರ ನೀರು ತೊಗೊಂಬರ್ತೀರಿ?
ಪಂಚಾಯತ್ ಏನು ಮಾಡಂಗಿಲ್ರಿ, ಪಂಚಾಯತ್ ಏನು ಮಾಡಲ್ಲ. ಆಮೇಲೆ ನಳ ಟಿಕೆಟ್ ಬಂದಾರ್ರಿ, ನಳ ಮೂರ್ ಹೋಗ್ಬಿಡ್ತಾರ ನೋಡ್ರಿ, ಏನ್ ಮಾಡೋದು?
ಹ್ಞೂ, ಹೇಳ.
ಕಾಂಪೌಂಡ್ ಬೇಕ್ರಿ, ನೀರ್ ಬೇಕ್ರಿ.
ಕುಡಿಯೋ ನೀರಿಲ್ಲ. ಬಳಕೆಗೆ ಅದ
ಬಳಕಿಗೆ ಅದಾವ್ರಿ. ಕಾಂಪೌಂಡ್ ಸ್ಟಾರ್ಟ್ ಮಾಡಿ ಅಲ್ಲೇ ಬಿಟ್ಟಾರ.
ಕಂಪೌಂಡ್
ಸ್ಟಾರ್ಟ್ ಮಾಡಿ ಅಲ್ಲೇ ಬಿಟ್ಟಾರಿ ಅವ್ರು.
ಕಟ್ಟಿಲ್ಲ. ಎಷ್ಟು ವರ್ಷ ಆತಮ್ಮ?
ಇದೇ ವರ್ಷ ಸ್ಟಾರ್ಟ್ ಮಾಡಿ.
ಬನ್ನಿ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಬಿ ಇ ಅವರು ಕೇಳೋಣ.
ಸರ್ ನಮಸ್ತೆ, ನಾವು N K S T V four ಅಂತಕ್ಕಂಥ ಮಾಧ್ಯಮದಿಂದ ಕಾಲ್ ಮಾಡ್ತೀನಿ ಸರ್. ನಾನು ಆಂಕರ್ ಲೈವ್ ಅಲ್ಲಿ ಇದ್ದೀನಿ.
ಎಲ್ಲಿಂದ madam?
N K S T V four ಅಂತ ಸರ್, ಗದಗ್.
ಹಾಂ, ಎಸ್ ಮೇಡಮ್, ಎಸ್ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಸರ್, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತೊಂಡಿಹಾಳ ಗ್ರಾಮದ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಮಗೆ ಗೊತ್ತಾ sir?
Yes madam, yes madam.
Sir, recent ಆಗಿ ಯಾವಾಗ ವಿಸಿಟ್ ಮಾಡಿದ್ರ ಸರ್ ಶಾಲೆಗೆ?
ನಾನಿನ್ನೂ ನೋಡಿಲ್ಲ ಮೇಡಮ್, ನಾನಿನ್ನು ಮೂರು ತಿಂಗಳಾಗಿದೆ ಬಂದೇನೋ, ನಾನು ಆ ಕಡೆ ನೋಡಿ ತೊಂಡೆಹಾಳ ನೋಡಿಲ್ಲ, ನಾನು ಆ ಭಾಗ ನೋಡಿಲ್ಲ, ನೋಡಿಲ್ಲ.
ನೋಡಿಲ್ಲ ಸರ್.
ಹಾಂ, ನೋಡಿಲ್ಲ ಮೇಡಮ್, ನೋಡಿಲ್ಲ ನಾನು.
ಸರ್, ಇಲ್ಲೊಂದು ಪ್ರಕರಣ ಇದೆ ಸರ್. ತೊಂಡಿಹಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಶೌಚಾಲಯವನ್ನ ಲಾಕ್ ಮಾಡಿ ಇಟ್ಕೊಂಡಿದ್ದಾರೆ, ಮಕ್ಕಳಿಗೆ ಉಪಯೋಗಿಸೋಕೆ ಕೊಡ್ತಾ ಇಲ್ಲ.
ಹಾಂ ಮೇಡಮ್, ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಮೇಡಮ್, ನಾನು ಬಿಟ್ಟು ನಾನು ಇವತ್ತು ನೋಡ್ತೀನಿ ಮೇಡಮ್, ನೋಡ್ತೀನಿ ಈಗ.
ಸರ್, ಒಂದ್ ನಿಮಿಷ ಇನ್ನೂ ಇದೆ. ಕುಡಿಯೋಕೆ ನೀರಿಲ್ಲ ಸರ್ ಶಾಲೆಯಲ್ಲಿ, ಮಕ್ಕಳು ಮನೆಯಿಂದ ನೀರು ತಗೊಂಡ್ ಬರ್ತಾ ಇದ್ದಾರೆ.
ಹಾಂ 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 ಹಾಂ
ಮತ್ತೊಂದು, ಆ ಶಾಲೆ ಅಲ್ಲಲ್ಲಿ ಕಲ್ಲೆಲ್ಲ ಹೊಡೆದು ಆ ಕಲ್ಲೆಲ್ಲ ಬಿಡಿ ಬಿಡಿಯಾಗಿ ಒಂದ್ ಎಲ್ಲೊಂದು ಜಾರಿ ಬಿದ್ದ ತಕ್ಷಣ ತಲೆಗೋ ಕಣ್ಣಿಗೋ ಏಟು ಬೀಳುವಂತಹ ವ್ಯವಸ್ಥೆ ಇದೆ.
ಹಾಂ
ಶಾಲೆ ಮುಂದೆನೆ, ಶಾಲೆ ಮುಂಭಾಗದಲ್ಲಿನೇ ನೀವು ಹೋದ್ರೆ ನೋಡ್ಬೋದು. ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿ ನಿಂತು ಹೋಗಿದೆ. ಪೂರ್ತಿ ಗ್ರೌಂಡ್ ಅಲ್ಲೆಲ್ಲ ಕಲ್ಲು ಮಣ್ಣು ಮರಳು ತುಂಬ ಹೋಗಿದೆ.
ನೋಡ್ತೀನಿ ಮೇಡಮ್, ನಾನು ನೋಡಿಲ್ಲ ಆ ಭಾಗನ, ನಾನು ಹಂಗಾಗಿ ಇವತ್ತು ನೋಡ್ತೀನಿ.
ಇದು ಅಂತ ಆದ್ರೆ ಇನ್ನೊಂದು ವಿಷಯ ಏನಂದ್ರೆ, ಈ ಸುವರ್ಣ ಅಡಗಲಿ ಅವರಂತ ವಿಚಿತ್ರ ವರ್ತನೆ ಅಂತ ಹೇಳಿ ಮಕ್ಕಳ ಜೊತೆ ಯಾವ ರೀತಿಯಾಗಿ ನಡ್ಕೊಳ್ಬೇಕು ಒಬ್ಬ ಶಿಕ್ಷಕಿಯಾಗಿ?
ಹ್ಞೂ
ಕೊಡಲ್ಲ, ಯಾರು ಹೇಳಿದ್ರು ಓಪನ್ ಮಾಡಲ್ಲ, ಯಾರು ತೊಳಿಬೇಕು ಶೌಚಾಲಯನ, ನಾನ್ ತೊಳಿಲ್ಲ,
ಹಾಂ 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 ಹಾಂ
ಈ ತರದ ವರ್ತನೆ ಒಬ್ಬ ಮುಖ್ಯ ಶಿಕ್ಷಕಿಯಾಗಿ ಮಕ್ಕಳ ಜೊತೆಗೆ ಸರಿನಾ?
ಅವರು ಅವ್ರು ತೊಳೆಯಂಗಿಲ್ಲ ಮೇಡಮ್, ಬೇರೆಯವ್ರ ಕಡೆಯಿಂದ ತೊಳಸ್ಬೇಕು. ಗ್ರಾಮ ಪಂಚಾಯತಿ ಪಂಪ್ಲರ್ಸ್.
ಅಲ್ಲ ಸರ್, ಅವ್ರ ಪ್ರಶ್ನೆ ನಾನ್ ಕೊಡಲ್ಲ, ಯಾರು ಬಂದು ಹೇಳಿದ್ರು ನಾನ್ ಕೊಡಲ್ಲ, ನಾನು ಓಪನ್ ಮಾಡಲ್ಲ ಶೌಚಾಲಯನ.
ಹ್ಮ್ ಸರಿ ಮೇಡಮ್, ನಾನು ನೋಡ್ತೀನಿ ಮೇಡಮ್. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ನಾನು ನನ್ನ ಕಚೇರಿ ಕೆಲಸ ಮುಗಿಸ್ಕೊಂಡು ನಾನು ಆ ಕಡೆ ನೋಡೇ ನೋಡ್ತೀನಿ ಮೇಡಮ್, ನೋಡ್ತೀನಿ ಮೇಡಮ್. ಹ್ಞೂ
ಓಕೆ ಸರ್, ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಂಡು ಮಕ್ಕಳಿಗೆ ದಯವಿಟ್ಟು ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆನ ಮಾಡ್ಕೊಡಿ ಸರ್.
ಮೇಡಮ್ ಖಂಡಿತ ಮೇಡಮ್, ನಾನೀಗ ಫಸ್ಟ್ ಕೆಲಸ ನಾನೀಗ ಅದನ್ನ ಫಸ್ಟ್ ಅದನ್ನ ಭೇಟಿ ಮಾಡ್ತೀನಿ ಈಗ ಮಧ್ಯಾಹ್ನ ಆಫ್ಟರ್ನೂನು ಅದನ್ನ ಭೇಟಿ ಮಾಡಿ ಅದನ್ನ ನಾಳೆ ಒಳಗೆ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ನೋಡ್ತೀನಿ ಮೇಡಮ್.
ಹಾಗೆ ಸ್ವಲ್ಪ ಸುವರ್ಣ ಮೇಡಮ್ ಅವ್ರಿಗೆ ಬುದ್ಧಿ ಹೇಳಿ ಬನ್ನಿ ಸರ್, ಮಾಧ್ಯಮದವರಿಗೆ ಯಾವ ರೀತಿಯಾಗಿ ನಡ್ಕೊಬೇಕು ಅಂತ.
ಓ
ಮಾಧ್ಯಮ ಪ್ರಪಂಚದ ಸಮಸ್ಯೆಗಳನ್ನ ಜನರಿಗೆ ತಲುಪಿಸೋ ಕೆಲಸ ಮಾಡುತ್ತಷ್ಟೇ, ಏನು ಮಾಡ್ಕೊಳಕ್ ಆಗಲ್ಲ ಅಂದ್ರೆ ಏನಾದ್ರೂ ಒಂದು ಮಾಡ್ತೀವಿ.
ಸರಿ ಮೇಡಮ್, ನಾನು ಮಾಡ್ತೇನೆ, ಮಾತಾಡ್ತೀನಿ ನಾನು ಭೇಟಿ ಮಾಡಿದ್ಮೇಲೆ ನಿಮಗೆ ಮಾತಾಡ್ತೀನಿ ಮೇಡಮ್, ಮಾತಾಡ್ತೀನಿ.
Okay sir, okay sir, thank you. Okay sir, thank you sir.
Yes, ಈಗ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ಬಿ ಆರ್ ಸಿ ಆಗಿರ್ತಕ್ಕಂಥ ಅಶೋಕ್ ಗೌಡರ್ ಅವರು. ಬನ್ನಿ ಅವ್ರ ಜೊತೆ ಮಾತಾಡೋಣ ಈ ಶಾಲೆಯ ವ್ಯವಸ್ಥೆ ಬಗ್ಗೆ. ಸರ್, ಯಾವತ್ತು ಶಾಲೆಗೆ ವಿಸಿಟ್ ಕೊಟ್ಟಿದ್ರಿ ಅಂದ್ರೆ ಇಪ್ಪತ್ತ್ ಮೂರನೇ ತಾರೀಕು ವಿಸಿಟ್ ಕೊಟ್ಟಿದ್ರಿ.
Okay madam.
ಹೇಗಿತ್ತು ಸರ್ ಶಾಲೆ? ಶಾಲೆ ವಾತಾವರಣ ಹೆಂಗಿತ್ತು? ಶಾಲೆಯ ಸ್ಥಿತಿ ಯಾವ ರೀತಿ ಇತ್ತು ಸರ್?
ಮೇಡಮ್, ಯಾವ್ದ್ರ ಬಗ್ಗೆ ಕೇಳ್ತಾ ಇದ್ರಿ ಹೇಳಿ, ಅದ್ರ ಬಗ್ಗೆ ಮಾತಾಡಿ.
ಶಾಲೆಯ ಅರ್ಧಂಬರ್ಧ ಆಗಿರ್ತಕ್ಕಂಥ ಕಟ್ಟಡದ ದುರಸ್ತಿಗಳು, ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿರುವಂತಹ ಕಟ್ಟಡಗಳು, ಅಲ್ಲಲ್ಲಿ ರಾಡ್ ಹೊರಗೆ ಬಂದಿರುತ್ತೆ ಬಿಲ್ಡಿಂಗ್ ಅಲ್ಲಿ ಕಬ್ಬಿಣದ ರಾಡ್ಗಳು, ಇದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳು ಓದುವಂತ ಜಾಗದಲ್ಲಿ ಈ ರೀತಿಯಾದ ವಾತಾವರಣ ಇದ್ರೆ ಮಕ್ಕಳ ಸುರಕ್ಷತೆ ಯಾವ ರೀತಿಯಾಗಿರುತ್ತೆ? ಕುಡಿಯೋಕ್ ನೀರಿಲ್ಲ, ಮಕ್ಕಳು ಮನೆಯಿಂದ ಕುಡಿಯೋಕ್ ನೀರ್ ತಗೊಂಡು ಬರ್ಬೇಕು. ಶೌಚಾಲಯಕ್ಕೆ ಹೆಡ್ ಮೇಡಮ್ ಲಾಕ್ ಮಾಡಿ ಇಟ್ಕೊಂಡಿದ್ದಾಳೆ, ನಮಗೆ ಕೀ ಕೊಡ್ತಿಲ್ಲ. ಕೇಳಿದ್ರೆ ಗ ಗಲೀಜ್ ಮಾಡ್ತೀರಾ, ಕೊಡಲ್ಲ, ಲಾಕ್ ಮಾಡಲ್ಲ, ಯಾರು ಕೇಳ್ತೀರಾ ಕೇಳಿ ಅಂತ ಅವಾಜ್ ಹಾಕ್ತಾರೆ. ಏನು ವ್ಯವಸ್ಥೆ ಇದು?
ಯಾರ್ ಯಾರು ಹೆಡ್ ಮಾಸ್ಟರ್ ಮೇಡಮ್?
ಸುವರ್ಣ ಅಡಗಲಿ ನಮ್ಮ ವರದಿಗಾರರು ಸ್ಪಾಟಿಗೆ ಹೋಗಿ ಯಾಕೆ ಈ ರೀತಿ ಆಗಿದೆ ಅಂದ್ರೆ ಸರ್.
ಹಾ, ಇಲ್ಲ ಮೇಡಮ್, ನಾವು ಕ್ರಿಯಾ ಯೋಜನೆಯನ್ನ ದುರಸ್ತಿಗಾಗಿ ಸಲ್ಲಿಸಿದ್ದೇವೆ.
ಹಾ ಸರ್,
ಅದರ ಜೊತೆಯಲ್ಲಿ ಹೊಸ ಕೊಠಡಿಗಳು ವಿವೇಕ ಶಾಲೆಯಲ್ಲಿ ಆಗ್ತಾ ಇದ್ದಾವೆ ಕೊನೆಯ ಹಂತ ಕೊನೆಯ ವರ್ಷದಲ್ಲಿ.
ಹಾ ಸರ್, ಹಾ ಸರ್,
ಈ ವರ್ಷದಲ್ಲಿ ಕೂಡ ಹಲವಾರು ಕೊಠಡಿಗಳನ್ನ ಮಂಜೂರಾತಿಗಾಗಿ ಕ್ರಿಯಾ ಯೋಜನೆ ಸಲ್ಲಿಸಿದ್ದೇವೆ.
ಹಾ ಸರ್,
ಈಗ ಆ ಶಾಲೆಯನ್ನು ಕೂಡ ನಾವು ನಮ್ಮ ಒಂದು ಕ್ರಿಯಾ ಯೋಜನೆಯಲ್ಲಿ ಹಾಕೊಂಡಿದ್ದೇವೆ ಮೇಡಮ್.
ಹಾ ಸರ್.
ಅದರ ಅದರ ತಕ್ಕಂತೆ ನಮಗೆ ಈ ವರ್ಷದಲ್ಲಿ ಅನುದಾನ ಬಿಡುಗಡೆ ಆದ ನಂತರದಲ್ಲಿ ಅವುಗಳ ದುರಸ್ತಿ ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ತಾಲೂಕ್ ಪಂಚಾಯಿತಿಯಲ್ಲಿ ಕೂಡ ನಾವು ಈಗ ಕ್ರಿಯಾ ಯೋಜನೆಯನ್ನ ಸಲ್ಲಿಸಿ ಕೇಳಿದ್ದಾರೆ ಅಂತ ಕೊಠಡಿಗಳ ಬಗ್ಗೆ ಅಂತ ಕೊಠಡಿಗಳ ಬಗ್ಗೆ ನಾವು ಈಗಾಗಲೇ ಕ್ರಿಯಾ ಯೋಜನೆಯನ್ನ ತಾಲೂಕ್ ಪಂಚಾಯತಿ ಕೂಡ ಸಲ್ಲಿಸ್ತಾ ಇದ್ದೇವೆ ಮೇಡಮ್.
ಓಕೆ ಸರ್, ಈ ಶೌಚಾಲಯ ಲಾಕ್ ಮಾಡೋದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದೇ ರೀತಿಯಾಗಿ ಮತ್ತೆ ಇಂದು ಕೂಡ ನಾವು ಎಸ್ ಮೇಡಮ್, ಎಸ್ ಮೇಡಮ್,
ಸರ್ ನ ಶೌಚಾಲಯನ ಲಾಕ್ ಮಾಡಿ ಮಕ್ಕಳಿಗೆ ಕೊಡ್ತಾ ಇಲ್ಲ, ಹೆಣ್ಮಕ್ಳು ಹೊರಗೆ ಹೋಗ್ಬೇಕು, ಶೌಚಾಲಯ ಬಯಲು ಶೌಚಾಲಯಕ್ಕೆ ಹೋಗ್ಬೇಕು.
ನಾವು ಪ್ರತಿಯೊಂದು ಪ್ರತಿಯೊಂದು ಶಾಲೆಯಲ್ಲಿ ಶೌಚಾಲಯಗಳನ್ನ ಕೀಲಿಯನ್ನ ತೆಗೆದಿಡಿ ಅಂತಾನೆ ಹೇಳ್ತಾ ಇದ್ದೇವೆ ಮೇಡಮ್. ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳ್ತಾ ಇದ್ದೇವೆ, ಪ್ರತಿಯೊಂದು ಶಾಲೆಯಲ್ಲಿ ಶೌಚಾಲಯನ್ನ ಮೊದಲು ಮಕ್ಕಳು ಬಳಸಬೇಕು, ಆ ನಂತರದಲ್ಲಿ ಶಿಕ್ಷಕರು. ಮೊದಲು ಹೆಣ್ಣು ಇರುವಂತ ಒಂದೇ ಶೌಚಾಲಯ ಇತ್ತಂದ್ರೆ ಅದನ್ನ ಸಂಪೂರ್ಣವಾಗಿ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿನಿಯರಿಗೆ ಕೊಡ್ಬೇಕಂತಾನೆ ಹೇಳ್ತಾ ಇದ್ದೀವಿ ಮೇಡಮ್.
ಹೆಣ್ಣು ಮಕ್ಕಳೇ ಆರೋಪ ಮಾಡ್ತೀವಿ ಸರ್, ಶೌಚಾಲಯ ಲಾಕ್ ಮಾಡಿದ್ರೆ ಕೊಡಲ್ಲ.
ಯಾಕಂದ್ರೆ
ನಾವ್ ಕೇಳಿದ್ರೆ ಯಾಕೆ ಕೊಡಲ್ಲ ಅಂದ್ರೆ ಗಲೀಜ್ ಮಾಡ್ತಾರೆ, ಯಾಕೆ ಕೊಡ್ಬೇಕು, ನಾನ್ ಕೊಡಲ್ಲ, ಯಾರನ್ ಕೇಳ್ತೀರಾ?
ನಾನು ಈಗಲೇ ನಾನು ಈಗಲೇ ನಾನು ಈಗಲೇ ಬಿ ಮೂಲಕ ಕರೆಯನ್ನ ಮಾಡಿ ಅವರೊಂದಿಗೆ ಸಂಪರ್ಕ ಸಾಧಿಸಿ ಯಾಕೆ ಏನು ಅಂತೇಳಿ ನಾನು ಮುಂದಿನ ಕ್ರಮ ಕೈಗೊಳ್ತೇನೆ ಮೇಡಮ್.
ಮಕ್ಕಳನ್ನ ಪ್ರಶ್ನೆ ಮಾಡಿದಾಗ ಯಾವ ರೀತಿಯಾಗಿದೆ ಹೆಡ್ ಮಾಸ್ಟರ್ ವರ್ತನೆ ಅಂದ್ರೆ, ನಿಮಗೆ ನಾವು ಒಂದಷ್ಟು ವಿಡಿಯೋಗಳನ್ನ ಕಳಿಸ್ಕೊಡ್ತೀವಿ ಸರ್, ನೋಡಿ. ಒಬ್ಬ ವ್ಯವಸ್ಥಿತವಾದಂತಹ ಅಧಿಕಾರದಲ್ಲಿರ್ತಕ್ಕಂಥ ಮುಖ್ಯ ಗುರುಗಳು ನಡ್ಕೊಳ್ಳೋ ರೀತಿನ ಅದು.
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಒಪ್ತಿಲ್ಲ, ನಾನು ಒಪ್ಪೋದಿಲ್ಲ.
ಕುಡಿಯೋಕ್ ನೀರಿಲ್ಲ, ಮನೆಯಿಂದ ನೀರ್ ತಗೊಂಡ್ ಬರ್ಬೇಕು ನಾವು.
ನಾನು ಅವರೊಂದಿಗೆ ಸಮನ್ವಯ
ಒಂದೇ ಒಂದ್ ಬಾಟ್ಲಿ ತಗೊಂಬಂದ್ರೆ ಸಂಜೆವರೆಗೂ ನಾವ್ ಇರ್ಬೇಕಂತ ಹೇಳ್ತಾರೆ ಮಕ್ಳು. ಏನ್ ಹೇಳೋಣ ಇದಕ್ಕೆ? ಇದಕ್ಕೇನ್ ಹೇಳ್ತೀರಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಇಲ್ಲ ಇಲ್ಲ. ನೀರಿನ ವ್ಯವಸ್ಥೆಯನ್ನು ಕೂಡ ನಾವು ಈ ಇತ್ತೀಚೆಗೆ ನಮ್ಮ ಸಿ ಎಸ್ ಅವರು ಮತ್ತು ನಮ್ಮ ತಾಲೂಕ್ ಪಂಚಾಯತಿಯಿಂದ ಈಗಾಗಲೇ ಬಂದಂತ ಪಂಚಾಯತಿಯಿಂದ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡ್ಲಿಕ್ಕೆ ಹೇಳಿದ್ದಾರೆ. ಆ ಒಂದು ನಲ್ಲಿಯನ್ನ ತಗೊಳ್ಳಿಕ್ಕೆ ಹೇಳಿದ್ದಾರೆ, ತಗೊಳ್ತೇವೆ. ಆದ್ರೆ ಅಲ್ಲಿ ಏನಿದೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ಈಗ ನಾವು ವರದಿಯನ್ನು ತಗೊಂಡು ನಾವು ಬಿ ಒ ಜೊತೆಗೆ ಚರ್ಚೆಯನ್ನ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತೀವಿ.
ನಾನು ಬಿ ಒ ಅವ್ರಿಗೂ ಕಾಲ್ ಮಾಡಿದ್ದೆ, ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಡಿ ಡಿ ಪಿ ಅವ್ರಿಗೂ ಕಾಲ್ ಮಾಡಿದ್ದೆ, ಅವರು ರೆಸ್ಪಾನ್ಸ್ ಮಾಡಿಲ್ಲ. ಕೊನೆಯದಾಗಿ ನಾನು ನಿಮಗೆ ಕಾಲ್ನ ಟ್ರೈ ಮಾಡಿದೆ.
ಆಗ್ಲಿ ಮೇಡಮ್. ಇಲ್ಲ ಮೇಡಮ್, ಇಲ್ಲ, ನಾವು ಮಾತಾಡ್ತೀನಿ ಸಾಹೇಬ್ರ ಜೊತೆಗೆ ಮಾತಾಡ್ಕೊಂಡು ನಾವು ಉತ್ತಮವಾದ ಪರಿಸ್ಥಿತಿಯ ಪರಿಸ್ಥಿತಿಯನ್ನು ಮಾಡಿ
ಹಾಗೆ ಇಪ್ಪತ್ತ್ ಮೂರನೇ ತಾರೀಕು ವಿಸಿಟ್ ಕೊಟ್ಟಿರೋ ನಿಮಗೆ ಇಲ್ಲಿ ಕುಡಿಯೋ ನೀರಿಲ್ಲ, ಶೌಚಾಲಯ ಈ ರೀತಿಯಾಗಿದೆ ಅಂತಕ್ಕಂಥ ಯಾವ ಗಮನ ವಿಚಾರ ಬರ್ಲಿಲ್ಲ?
ಎಲ್ಲಾ ಶಾಲೆಗಳ ಎಲ್ಲಾ ಶಾಲೆಗಳಲ್ಲಿ ಕುಡಿಯುವ ನೀರಿದೆ ಅಂತಾನೆ ನಾವು ಬಂದಿದೆ ಮೇಡಮ್ ರಿಪೋರ್ಟ್. ನಾವು ಈಗ ನೀವು ಹೇಳೋದ್ರಿಂದ ನಾವು ನೋಡ್ತಾ ಇದ್ದೀವಿ, ಕೇಳ್ತೀನಿ ಮೇಡಮ್ ತಕ್ಷಣದಲ್ಲಿ ಈಗ ನಾವು ಅದ್ರ ಬಗ್ಗೆ ಮಾತಾಡ
ಹಾಗಿದ್ರೆ ಮಕ್ಕಳ ಜೊತೆ ಮಾತುಕತೆ ಏನ್ ನಡ್ಸಲ್ವಾ ಸರ್ ನೀವು ಶಾಲೆಗೆ ಹೋದಾಗ?
ಮಾತಾಡಿರ್ತೀವಿ ಮೇಡಮ್, ಮಾತಾಡಿರ್ತೀವಿ, ಮಾತಾಡಿ.
ಹಾಗಿದ್ರೆ ಈ ವಿಚಾರ ನಿಮ್ ಗಮನಕ್ಕೆ ಬರ್ಲಿಲ್ವಾ?
ಇಲ್ಲ ಮೇಡಮ್, ನಮಗೆ ಯಾವುದೇ ಮಕ್ಕಳು ಹೇಳಿಲ್ಲ ಆ ಮಾಹಿತಿಯನ್ನ. ನಾನು ಈ ತಕ್ಷಣದಲ್ಲಿ ಆ ಮಾಹಿತಿಯನ್ನ ತಗೋತೀನಿ.
ಈ ರೀತಿಯಾದಂತಹ ದುರ್ವರ್ತನೆ ಒಬ್ಬ ಮುಖ್ಯ ಶಿಕ್ಷಕಿಯಿಂದ ನಿಜಕ್ಕೂ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಸರ್ಕಾರಿ ಶಾಲೆಗಳು ಎಲ್ಲ ಒಂದ್ ಕಡೆ ಮುಚ್ಚಿ ಹೋಗೋಕೆ ಇಂಥವರೇ ಕಾರಣ ಏನೋ ಅನ್ಸುತ್ತೆ. ಈ ಶಾಲೆ ಶೌಚಾಲಯನ ಲಾಕ್ ಮಾಡ್ಕೊಂಡು ಹೆಣ್ಮಕ್ಳನ್ನ ಆಚೆ ಕಳಿಸ್ತಾರೆ ಅಂದ್ರೆ ಒಬ್ಬ ಹೆಣ್ಣು ಟೀಚರ್ ಆಗಿ ಇವ್ರಿಗೆ ಏನ್ ಅನ್ಸುತ್ತೆ, ಮಾನವೀಯತೆ ಇಲ್ವಾ ಅಂತ?
ಮಾಡುತ್ತೆ ಮೇಡಮ್.
ಸೂಕ್ತ ಕ್ರಮ ನೀವು ಕೈಗೊಳ್ತೀರಾ, ನಾವು ಕೈಗೊಳ್ಳೋಣ, ನೋಡೋಣ ಸರ್. ನೋಡಿದ್ರಲ್ಲ, ಇಪ್ಪತ್ತ್ ಮೂರನೇ ತಾರೀಕು ಶಾಲೆಗೆ ವಿಸಿಟ್ ಕೊಟ್ಟಿರುವಂತಹ ಬಿ ಆರ್ ಸಿ ಅವರಿಗೆನೆ ಅಲ್ಲಿನ ಪರಿಸ್ಥಿತಿ ಏನಿದೆ ಅಂತ ಗೊತ್ತಿಲ್ಲ. ಎಲ್ಲಾ ಶಾಲೆಯಲ್ಲೂ ಕುಡಿಯೋ ನೀರಿದೆ ಅಂತಕ್ಕಂಥ ರಿಪೋರ್ಟೇ ಅವ್ರ ಹತ್ರ ಇದೆ ಅಂತೆ. ಎಲ್ಲಾ ಶಾಲೆಯಲ್ಲಿ ಶೌಚಾಲಯಗಳನ್ನ ಹೆಣ್ಣು ಮಕ್ಕಳಿಗೆ ಬಳಕೆಗೆ ಕೊಡಿ ಅಂತಾನೆ ನಾವು ಹೇಳ್ತೀವಿ, ಯಾಕೆ ಕೊಟ್ಟಿಲ್ಲ ಅಂತ ನಮಗೆ ಯಾಕೋ ಗೊತ್ತಿಲ್ಲ ಅಂತ. ಹಂಗಾದ್ರೆ ಗೊತ್ತಿಲ್ಲದೆ ಇರುವಂತಹ ಸಮಸ್ಯೆಗಳನ್ನ ಗೊತ್ತು ಮಾಡಿಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸ್ಬೇಕಂತಾನೆ ಇವರಿಗೆ ಅಧಿಕಾರ ಕೊಡೋದಲ್ವಾ? ಇಂತಹ ನೀರು ಇಲ್ಲ, ಕುಡಿಯೋಕ್ ನೀರಿಲ್ಲ ಅಂದ್ರೆ ಯಾರಿಗಾದ್ರೂ ತತ್ಕ್ಷಣಕ್ಕೆ ಗೊತ್ತಾಗುತ್ತೆ ಶಾಲೆಗೆ ವಿಸಿಟ್ ಕೊಟ್ಟಾಗ. ಈ ವಿಚಾರ ಹಾಗಾದ್ರೆ ಅವ್ರ ಕಣ್ಣಿಗೆ ಬಂದು ಕಾಣಿಸ್ಲಿಲ್ವಾ? ಆ ವಿಚಾರ ಅವ್ರಿಗೆ ಸಿಗ್ಲಿಲ್ವಾ? ಶೌಚಾಲಯ ಲಾಕ್ ಮಾಡಿದ್ದಾರೆ ಶಿಕ್ಷಕಿ ಅಂದ್ರೆ ನಿಜಕ್ಕೂ ಒಂದು ಅಮಾನುಷ ಘಟನೆ ಅಂತಾನೆ ಹೇಳ್ಬೋದು. ಹೆಣ್ಮಕ್ಳ ಮೇಲೆ ಈ ಈ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದ್ರೆ ಎಲ್ಲ ಒಂದ್ ಕಡೆ ಸರ್ಕಾರಿ ಶಾಲೆಗಳ ಇಂತಹ ಬೇಜವಾಬ್ದಾರಿಯುತ ಶಿಕ್ಷಕರ ನಡೆಯಿಂದ ಜವಾಬ್ದಾರಿಯುತವಾಗಿ, ನ್ಯಾಯವಾಗಿ, ನಿಷ್ಠೆಯಿಂದ ಮಕ್ಕಳ ಶ್ರೇಯೋಭಿಲಾಷೆಗೋಸ್ಕರನೇ ಕೆಲಸ ಮಾಡುವಂತ ಶಿಕ್ಷಕರಿಗೂ ಕೂಡ ಎಲ್ಲ ಒಂದ್ ಕಡೆ ನೋವಾಗ್ತಾ ಇದೆ. ಹಾಗಾದ್ರೆ ಬನ್ನಿ, ಪ್ರತ್ಯಕ್ಷದರ್ಶಿಗಳು ನಮ್ಮ ವರದಿಗಾರರು ಏನ್ ಹೇಳ್ತಾರೆ ಈ ಘಟನೆ ಬಗ್ಗೆ ಕೇಳೋಣ. ಎಸ್, ಈಗ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್. ಬನ್ನಿ ಅವರೊಟ್ಟಿಗೆ ಮಾತನಾಡೋಣ. ಎಸ್ ಮಲ್ಲಿಕಾರ್ಜುನ್, ನನ್ ಧ್ವನಿ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ ಸಂಗೀತ.
ಏನಿದು ತೊಂಡಿಹಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಯಾಕೆ ಸುವರ್ಣ ಅಡಗಲಿ ಮೇಡಮ್ ಅಷ್ಟು ಗರಂ ಆಗಿದ್ದು?
ಈ ಒಂದು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ತೊಂಡ್ಯಾಳ ಗ್ರಾಮದಲ್ಲಿ ಬರುವಂತಿರುವ ಆ, ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆ, ಈ ಸುವರ್ಣ ಹಡಗಲಿ ಅನ್ನೋ ಒಬ್ಬ ಆ, ಮುಖ್ಯೋಪಾಧ್ಯಾಯರು ಮಕ್ಕಳಿಗೆ ಶೌಚಾಲಯವನ್ನ ನೀಡ್ತಾ ಇಲ್ಲ ಮೇಡಮ್. ಇಲ್ಲಿ ಅದು ಸ- ಸ್ವಚ್ಛತೆಗೊಳಿಸೋರು ಯಾರು, ಅದನ್ನ ಯಾಕೆ ನಾವು ಯೂಸ್ ಮಾಡ್ಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಇಲ್ಲಿನ ಆ, ಮುಖ್ಯೋಪಾಧ್ಯಾಯ ಇದ್ದಾರೆ ಮೇಡಮ್ ಇಲ್ಲಿ.
ಹೆಣ್ಮಕ್ಳು ಹೆಣ್ಮಕ್ಳಿಗೂ ಕೂಡ ಶೌಚಾಲಯಕ್ಕೆ ಬಳವಣ ಬಳಕೆ ಕೊಡ್ತಾ ಇಲ್ಲ ಹಾಗಾದ್ರೆ.
ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ಯಾರಿಗೂ ಶೌಚಾಲಯ ಬಳಕೆಯನ್ನ ಕೊಡ್ತಾ ಇಲ್ಲ.
ಓಕೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಕುಡಿಯೋಕ್ ನೀರಿಲ್ಲ, ಬಳಕೆಗಿದೆ ಆದ್ರೆ ಕುಡಿಯೋಕ್ ನೀರಿಲ್ಲ, ಮನೆ ನೀರ್ ತಗೊಂಡ್ ಬರ್ಬೇಕಂದ್ರೆ ಮಕ್ಳು ಇದ್ರ ಬಗ್ಗೆ ಏನ್ ಹೇಳಿದ್ರು ಮಲ್ಲಿಕಾರ್ಜುನ್?
ಆ, ಇಲ್ಲಿನ ವಿದ್ಯಾರ್ಥಿಗಳು ಹೇಳುವ ಹಾಗೆ ಆ, ಪ್ರತಿಯೊಂದು ವಿದ್ಯಾರ್ಥಿಗಳು ಮನೆಯಿಂದಲೇ ಕುಡಿಯುವ ನೀರನ್ನ ತರ್ತಾ ಇದ್ದಾರೆ ಇಲ್ಲಿ. ಆ, ಯಾ ಪ- ಇಲ್ಲಿನ ಎಚ್ ಎಂ ಯಾವುದೇ ತರದ ಕುಡಿಯೋ ನೀರಿನ ಮ- ವ್ಯವಸ್ಥೆಯನ್ನ ಮಕ್ಕಳಿಗೆ ಕಲ್ಪನೆ ಮಾಡಿಲ್ಲ ಮೇಡಮ್ ಇಲ್ಲಿ.
ಓಕೆ
ಆ, ಅದೇ ರೀತಿ ಇಲ್ಲಿ ಆ ಕಾಂಪೌಂಡ್ ಕಟ್ಟಿದ್ದಾರೆ. ಕಾಂಪೌಂಡ್ ಕಾಂಪೌಂಡ್ ಕಟ್ಟಿದ್ರಿಂದ ಅರ್ಧಕ್ಕೆ ಬಿಲ್ಡಿಂಗ್ ನಿಂತಿದೆ.
okay
building ಅರ್ಧಕ್ಕೆ ಇರೋದ್ರಿಂದ ಇಲ್ಲಿ ಕಡಿ ಕಲ್ಲು ಉಸುಗು ಎಲ್ಲ ಗ್ರೌಂಡ್ ತುಂಬೆಲ್ಲ ಆ, ಹರಡಿಕೊಂಡಿದೆ. ಮಕ್ಕಳಿಗೆ ಯಾವುದೇ ತರ ಗ್ರೌಂಡ್ ಇಲ್ಲ ಅಂತಾನೆ ಹೇಳ್ಬೋದು ಇಲ್ಲಿ.
okay okay thank you Mallikarjun ತಮ್ಮೆಲ್ಲ ಮಾಹಿತಿಗಾಗಿ. ಸರ್ಕಾರಿ ಶಾಲೆಗಳು ಮುಚ್ಚೋ ಹಂತದಲ್ಲಿರುವಂತಹ ಸಮಯದಲ್ಲಿ ಸರ್ಕಾರಗಳೇ ಶಾಲೆಗಳಿಗೆ ಅನುದಾನಗಳನ್ನ ಕೊಡದೆ ಹೋದ್ರೆ ಶಾಲೆಗಳ ಅಭಿವೃದ್ಧಿ ಹೇಗಾಗುತ್ತೆ? ಮಕ್ಕಳು ಸರ್ಕಾರಿ ಶಾಲೆಗಳಲ್ಲಿ ಹೇಗೆ ಓದ್ತಾರೆ? ಹಾಗಾದ್ರೆ ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದುವಂತಹ ಮನಸ್ಥಿತಿ ಇರುವಂತವ್ರು, ಅಂತ ಆರ್ಥಿಕ ಪರಿಸ್ಥಿತಿ ಇರುವಂತಹ ಮಕ್ಕಳು ಸಿಟಿಗೆ ಹೋಗಿ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಡೊನೇಷನ್ ನ ಕಟ್ಟಿ ಓದೋಕಾಗ್ದಿರೋಂಥ ಮಕ್ಕಳು ಇಂತಹ ದುಸ್ಥಿತಿಯಲ್ಲಿರುವ ಶಾಲೆಯಲ್ಲೇ ಕಲಿಬೇಕಾಗುತ್ತೆ. ಹಾಗಾದ್ರೆ ಅವರ ಜೀವಕ್ಕೆ ಹೆಚ್ಚು ಕಡಿಮೆ ಆದ್ರೆ ಈ ಸರ್ಕಾರ, ಈ ಅಧಿಕಾರಿಗಳು ಇವರೇ ನೇರವಾಗಿ ಹೊಣೆ ಆಗ್ತಾರೆ. ಯಾಕಂದ್ರೆ ಅವರ ಪರಿಸ್ಥಿತಿಯಲ್ಲಿ ಶಾಲೆಗೆ ಬಂದು ಓದುವಂಥದ್ದೇ ದೊಡ್ಡ ವಿಚಾರ ಆಗಿರುತ್ತೆ. ಅಂತಹ ಮಕ್ಕಳಿಗೆ ಒಂದು ವ್ಯವಸ್ಥಿತವಾದಂತಹ ಶಿಕ್ಷಣವನ್ನ, ಮೂಲಭೂತ ಸೌಕರ್ಯವನ್ನ ಕೊಡೋ ವಿಚಾರವಾಗಿ ಸರ್ಕಾರ ಎಲ್ಲೋ ಒಂದು ಕಡೆ ಸೋಲ್ತಾ ಇದೆ, ಎಲ್ಲೋ ಒಂದ್ ಕಡೆ ನಿರಾಸಕ್ತಿ ತೋರಿಸ್ತಾ ಇದೆ ಸರ್ಕಾರಿ ಶಾಲೆಗಳ ಮೇಲೆ ಅಂತ ಹೇಳ್ಬೋದು. ಇದು ಕೇವಲ ಒಂದು ತೊಂಡಿಹಾಳದ ಸರ್ಕಾರಿ ಶಾಲೆಯ ವಿಚಾರವಲ್ಲ, ರಾಜ್ಯದಲ್ಲಿ ನೂರಾರು ಶಾಲೆಗಳು ಈ ತರ ಸಿಗ್ತಾ ಹೋಗ್ತವೆ ನಮಗೆ. ಅನುದಾನಗಳೇ ಕೊಡ್ತಾ ಇಲ್ಲ ಶಾಲೆಗಳಿಗೆ. ಶೌಚಾಲಯಗಳನ್ನ ಲಾಕ್ ಮಾಡಿದರೆ ಸುವರ್ಣ ಅವರು ಕೊಟ್ಟಿಲ್ಲ, ಇದು ಒಂದು ನಿಜಕ್ಕೂ ಅವ್ರು ಕೊಡ್ಬೇಕಾಗಿತ್ತು ಒಂದ್ ಕಡೆ. ಆದ್ರೆ ಈಗ ನಾವು ಇನ್ನೊಂದು ರೀತಿಯಾಗಿ ಸಮಸ್ಯೆನ ನೋಡ್ತಾ ಹೋದ್ರೆ ಶೌಚಾಲಯನ ಬಳಸಿದ ಮೇಲೆ ಅಲ್ಲಿ ವ್ಯವಸ್ಥಿತವಾಗಿ ನೀರಿರಬೇಕು. ಮೊದಲನೇ ಪ್ರಶ್ನೆ. ಆ ಶೌಚಾಲಯವನ್ನ ಮಕ್ಕಳಿಂದ ಕ್ಲೀನ್ ಮಾಡಿಸಿದ್ರೆ ತಪ್ಪು. ಎರಡನೇ ಪ್ರಶ್ನೆ. ಹಾಗಾದ್ರೆ ಶೌಚಾಲಯ ಗಲೀಜಾದ್ರೆ ಕ್ಲೀನ್ ಮಾಡ್ಸೋಕೆ ಹೊರಗಿನವ್ರಿಗೆ ಐದ್ನೂರು ರೂಪಾಯಿ ಆರ್ನೂರು ರೂಪಾಯಿ ದುಡ್ಡು ಕೊಡ್ಬೇಕು. ಮೂರನೇ ಪ್ರಶ್ನೆ. ಈ ಅದು ಅನುದಾನನೇ ಇಲ್ಲ ಶಾಲೆಗಳಲ್ಲಿ ಅಂದ್ರೆ ದುಡ್ಡು ಎಲ್ಲಿಂದ ಕೊಡೋಣ, ಕ್ಲೀನ್ ಹೆಂಗ್ ಮಾಡ್ಸೋಣ? ಮಕ್ಕಳ ಕಡೆಯಿಂದ ಕ್ಲೀನ್ ಮಾಡ್ಸಿದ್ರು ತಪ್ಪು, ಲಾಕ್ ಮಾಡ್ಸಿದ್ರು ತಪ್ಪು.
ಯಾವುದೇ ಅನುದಾನ ಇಲ್ಲ ಅಂದ್ರೆ ಅಲ್ಲಿನ ಆ ಊರಿನ ಪಂಚಾಯತಿಯವರು ಅದರ ಕಾಳಜಿಯನ್ನ ವಹಿಸ್ಬೇಕಾಗುತ್ತೆ. ಆ ಶೌಚಾಲಯದ ನಿರ್ವಹಣೆಯ ಪಂಚಾಯತಿಗಳು ಹೊರಬೇಕಾಗುತ್ತೆ. ಅವು ಕೂಡ ನಿಸ ನಿರಾಸಕ್ತಿಯನ್ನ ತೋರಿಸ್ತಾ ಇದೆ. ಹಾಗಾದ್ರೆ ಶಾಲೆಗಳಿಂದ ಶೌಚಾಲಯಗಳಿಗೆ ಸರ್ಕಾರ ಪ್ಯೂನ್ಗಳನ್ನ ನೇಮಕ ಮಾಡಿಲ್ಲ. ಮಕ್ಕಳು ತೊಳಿಬಾರ್ದು, ಟೀಚರ್ಸ್ ತೊಳಿಬೇಕಾ ಹಾಗಾದ್ರೆ ಅಂತ ಶಿಕ್ಷಕರು ಪ್ರಶ್ನೆ ಕೇಳ್ತಾರೆ, ಹೌದಲ್ವಾ? ಈ ನಿಟ್ಟಿನಲ್ಲಿ ಕೂಡ ಸರ್ಕಾರ ಯೋಚನೆ ಮಾಡ್ಬೇಕಾಗಿದೆ. ಇಂತಹ ಸಮಸ್ಯೆಗಳಿಗೆ ನಿರ್ದಿಷ್ಟವಾದಂತಹ ಸೂಕ್ತವಾದಂತಹ ಪರಿಹಾರವನ್ನ ಕೊಟ್ಟು ಶಾಲೆಗಳಲ್ಲಿ ಕಡ್ಡಾಯವಾಗಿ ಮಕ್ಕಳಿಗೆ ಶೌಚಾಲಯ ಬಳಕೆಗೆ ಅವಕಾಶವನ್ನ ಸರ್ಕಾರ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಏಳು ಎಂಟು ಗಂಟೆಗಳ ಕಾಲ ಶಾಲೆಯಲ್ಲಿ ಶೌಚಾಲಯಕ್ಕೆ ಹೋಗದೆ ಮಕ್ಕಳು ಇರೋದಾದ್ರೆ ಹೇಗೆ? ಬಯಲು ಶೌಚದಲ್ಲಿ ಹೋಗುವಾಗ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡ್ತಾರೆ? ಹ್ಮ್ ದಯವಿಟ್ಟು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಣ ಸಚಿವರುಗಳು ಈ ಸ್ಟೋರಿನ ನೋಡಿ ಎಲ್ಲೆಲ್ಲಿ ಶಾಲೆಗಳಲ್ಲಿ ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ತಕ್ಷಣವಾಗಿ ಆ ಕ್ರಮವನ್ನ ಕೈಗೊಂಡು ಅಲ್ಲಿನ ವ್ಯವಸ್ಥೆಯನ್ನ ಮಾಡಿಕೊಡಿ. ನೀರು ಮತ್ತು ಶೌಚಾಲಯ ಅಗತ್ಯ ಮೂಲ ಸೌಕರ್ಯ ಶಾಲೆಯಲ್ಲಿ ಮಕ್ಕಳಿಗೆ. ಗ್ರೌಂಡು ಇಲ್ಲ, ಹೋಗ್ಲಿ ಅದನ್ನು ಒಂದು ಪಕ್ಷ ಹೆಂಗೋ ಸಹಿಸ್ಕೊಳ್ಳೋಣ, ಆಟ ಆಡೋದ್ ಬಿಟ್ಟು ಬಿಡೋಣ. ಶೌಚಾಲಯ ಬಳಸದೆ ಹೆಂಗಿರೋದು? ಏಳೆಂಟು ಗಂಟೆಗಳ ಕಾಲ ಮಕ್ಕಳು ಕುಡಿಯೋ ನೀರಿಲ್ಲದೆ ಹೆಂಗಿರೋದು? ನೀರ್ ಖಾಲಿ ಆಯ್ತಪ್ಪ, ಹೆಂಗ್ ಮಾಡೋದು? ಮತ್ತೆ ಮನೆಗೆ ಹೋಗಿ ನೀರ್ ತುಂಬ್ಕೊಂಬರ್ಬೇಕಾ? ಬಾಯಾರಿಕೆ ಆಯ್ತಪ್ಪ, ಯಾರಿಗೂ ಹುಷಾರಿಲ್ಲ, ಏನು ಎಲ್ಲಿ ಹೋಗ್ತಿದೆ ನಮ್ಮ ಶಿಕ್ಷಣ ವ್ಯವಸ್ಥೆ? ಹಾಗಾದ್ರೆ ಇಷ್ಟು ನಿರಾಸಕ್ತಿ ವಹಿಸಿ ಇಷ್ಟು ಬೇಜವಾಬ್ದಾರಿಯಿಂದ ಇದನ್ನ ನಿರ್ವಹಣೆ ಮಾಡೋ ಅವಶ್ಯಕತೆನೇ ಇಲ್ಲ. ಹಾಗಾದ್ರೆ ಮುಚ್ಚಿಬಿಡಿ ಎಲ್ಲ ಸರ್ಕಾರಿ ಶಾಲೆಗಳನ್ನ. ಒಂದು ವ್ಯವಸ್ಥಿತವಾದಂತಹ ಅವಕಾಶಗಳನ್ನ, ಸೌಲಭ್ಯಗಳನ್ನ, ಮೂಲಭೂತ ಸೌಕರ್ಯಗಳನ್ನ ಕೊಡಕ್ಕಾಗ್ಲಿಲ್ಲ ಅಂದ್ಮೇಲೆ ಯಾಕೆ ಸರ್ಕಾರ ನಡೆಸ್ತೀರ ನೀವು? ಅನುದಾನಗಳನ್ನ ಕೊಡಿ ಸರ್ಕಾರಿ ಶಾಲೆಗಳಿಗೆ ಫಸ್ಟು. ಅರ್ಧಂಬರ್ಧ ಕಟ್ಟಡಗಳಾಗಿವೆ, ರಾಡ್ಗಳು, ಮರಳು, ಕಲ್ಲು, ಆ ಗ್ರೌಂಡ್ ಯಾವ ರೀತಿಯಾಗಿದೆ? ಒಂದ್ ಅಧಿಕಾರಿಗಳಿಗೆ ನಿಜ ಕಣ್ಣಿಲ್ವಾ ಹಾಗಾದ್ರೆ ಅಂತ ಸ್ಟೋರಿ ನೋಡಾದ್ರೆ ಎಚ್ಚೆತ್ತುಕೊಳ್ತಾರ ಶಿಕ್ಷಣ ಸಚಿವರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು? ಇನ್ನಾದ್ರೂ ಇಂತಹ ಪಿಡುಗುಗಳಿಂದ ಸರ್ಕಾರಿ ಶಾಲೆಗಳು ಹೊರಬಂದು ಉತ್ತಮ ಶಿಕ್ಷಣವನ್ನ, ಉತ್ತಮ ಜೀವನವನ್ನ ಮಕ್ಕಳಿಗೆ ಕೊಡುವಲ್ಲಿ ಯಶಸ್ವಿ ಆಗ್ತಾರ? ಕಾದ್ ನೋಡ್ಬೇಕಾಗಿದೆ. ಎಂತಾದ್ರೆ ಮತ್ತೊಂದು ಸ್ಪೆಷಲ್ ರಿಪೋರ್ಟ್ ಒಟ್ಟಿಗೆ ಮತ್ತೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ N K S T V four, ಇದು ನಿರಂತರ ಕಾರ್ಯಪಡೆ.